ಅನುದಿನ ಅನುಕ್ಷಣ ಮನೆಯಲ್ಲೂ ಕಲಿಯೋಣ, ಕಲಿಕೆಯ ಹೊಸ ಹಾದಿಯಲಿ ಜೊತೆಗೂಡಿ ಹೆಜ್ಜೆಯ ಹಾಕೋಣ, ಸಂತಸದಿ ಕಲಿಯೋಣ ನಮ್ಮ ಹೆಮ್ಮೆಯ ಈ ಕ್ಲಾಸಿನಲ್ಲಿ.
Yes, sir. Yes, teacher. Present, ma'am.
ಎಲ್ಲರಿಗೂ ನನ್ನ ನಮಸ್ಕಾರ. 6ನೇ ತರಗತಿ ಪ್ರಥಮ ಭಾಷೆ ಕನ್ನಡ, ಪಾಠ 2 ಗಂಧರ್ವಸೇನ, ಇದರ ಮುಂದುವರಿದ ಭಾಗಕ್ಕೆ ನಿಮಗೆಲ್ಲರಿಗೂ ಸ್ವಾಗತ. ಪ್ರೀತಿಯ ವಿದ್ಯಾರ್ಥಿಗಳೇ, ಇವತ್ತಿನ ತರಗತಿಯಲ್ಲಿ ನೀವು ಸಿರಿಗನ್ನಡ ಪುಸ್ತಕ ಹಾಗೂ ಬರೆದುಕೊಳ್ಳಲು ನೋಟ್ ಪುಸ್ತಕ, ಪೆನ್ನುಗಳನ್ನು ಇಟ್ಟುಕೊಂಡು ತರಗತಿಯ ಚಟುವಟಿಕೆಗಳಲ್ಲಿ ಭಾಗವಹಿಸುತ್ತಾ ತರಗತಿಯನ್ನು ವೀಕ್ಷಿಸಬೇಕು ಅಂತ ಹೇಳಿ ನಿಮ್ಮಲ್ಲಿ ಕೇಳ್ಕೊಳ್ತೇನೆ ವಿದ್ಯಾರ್ಥಿಗಳೇ. ಹಾಗಾದರೆ ಇವತ್ತಿನ ಮೊದಲನೇ ಚಟುವಟಿಕೆ ಏನಿದೆ ಅಂತ ನೋಡೋಣವೇ?
ಒಗಟುಗಳನ್ನು ಬಿಡಿಸಿ. ಬಿಳಿಯ ಕುದುರೆಗೆ ಹಸಿರು ಬಾಲ.
ಗೊತ್ತಾಗ್ತಾ ಇದೆಯಾ ಮಕ್ಕಳೇ? ನೋಡಿ, ನಾನೊಂದು ಸೂಚನೆಯನ್ನು ಕೊಡ್ತಾ ಇದ್ದೇನೆ. ಹಾ, ಯಾವುದು ಸರಿಯಾಗಿ ಹೇಳ್ತಾ ಇದ್ದೀರಾ? ಮೂಲಂಗಿ. ಹಾಗೆ ಇನ್ನೊಂದು ಒಗಟನ್ನ ನೋಡಿ ಮಕ್ಕಳೇ. ಹಸಿರು ಗಿಡದಲ್ಲಿ ಮೊಸರು ಚೆಲ್ಲಿದೆ. ಇದಕ್ಕೆ ಉತ್ತರ ಗೊತ್ತಾಗ್ತಾ ಇದೆಯಾ? ಚಿತ್ರವನ್ನ ನೋಡಿ. ಹಾ, ಸರಿಯಾಗಿ ಹೇಳ್ತಾ ಇದ್ದೀರಾ, ಮಲ್ಲಿಗೆ. ಹಾಗೆಯೇ ಇಲ್ಲಿ ಇನ್ನೊಂದಿಷ್ಟು ಒಗಟುಗಳನ್ನು ನೀಡಿದ್ದೇನೆ, ಇವುಗಳಿಗೆ ಉತ್ತರವನ್ನು ಹೇಳಲಿಕ್ಕೆ ನೀವು ಪ್ರಯತ್ನಿಸಬೇಕು. ನೋಡಿ, ಓದೋಣವೆ ಮಕ್ಕಳೇ, ಬನ್ನಿ. ಬರ್ತಾ ಏರ್ತಾನೆ, ಹೋಗ್ತಾ ಇಳಿತಾನೆ, ಯಾರು? ಸೂರ್ಯ. 5 ಮನೆಗೆ ಒಂದೇ ಅಂಗಳ. ಹೇಳ್ತೀರಾ? ಸರಿಯಾಗಿದೆ ನಿಮ್ಮ ಉತ್ತರ, ಹೇಳಿ. ಅಂಗೈ. ಮುಳ್ಳು ಗಿಡದಲ್ಲಿ ಬಂಗಾರದ ಮೊಟ್ಟೆ. ಸರಿಯಾಗಿದೆ ನಿಮ್ಮ ಉತ್ತರ, ನಿಂಬೆ ಹಣ್ಣು. ಮುಚ್ಚಿದರೆ ಒಂದು, ಬಿಚ್ಚಿದರೆ ಸಾವಿರ. ಹೇಳಿ, ಸರಿಯಾಗಿದೆ ಉತ್ತರ, ಪುಸ್ತಕ. ಹಾಗೆ ಇಲ್ಲಿ 2 ಒಗಟುಗಳನ್ನು ಕೊಟ್ಟಿದ್ದೇನೆ. ಈ ಚಟುವಟಿಕೆಯನ್ನು ನೀವು ಬರ್ಕೊಂಡು ಮನೆಯಲ್ಲಿ ಉತ್ತರವನ್ನ ಬರೀರಿ. ಬರ್ಕೊಳ್ಳಿ ಮಕ್ಕಳೇ. ಕೆಳಗಿನ ಒಗಟುಗಳನ್ನ ಬಿಡಿಸಿ. ಸಾಗರ ಪುತ್ರ ಸಾರಿಗೆ ಮಿತ್ರ. ಇನ್ನೊಂದ್ಸತಿ ಹೇಳ್ತಾ ಇದ್ದಾನೆ, ಸಾಗರ ಪುತ್ರ ಸಾರಿಗೆ ಮಿತ್ರ. ಊರಿಗೆಲ್ಲ ಒಂದೇ ಕಂಬಳಿ. ಊರಿಗೆಲ್ಲ ಒಂದೇ ಕಂಬಳಿ. ಬರ್ಕೊಳ್ತಾ ಇದ್ದೀರಾ? ಇದನ್ನ ನಿಮ್ಮ ನೋಟ್ ಪುಸ್ತಕದಲ್ಲಿ ಬರ್ಕೊಂಡಿದ್ದೀರಲ್ವಾ? ಇದಕ್ಕೆ ಉತ್ತರವನ್ನ ಬರೀರಿ. ಹಾಗೇನೆ ಇವತ್ತಿನ ತರಗತಿಯಲ್ಲಿ ಗಂಧರ್ವಸೇನ ಪಾಠದ ಪುನರ್ಮನನವನ್ನ ಮಾಡೋಣ ಮಕ್ಕಳೇ. ಸರಿಯಾದ ಉತ್ತರವನ್ನು ಆಯ್ಕೆ ಮಾಡಿ. ಚಿತ್ರವನ್ನ ನೋಡ್ತಾ ಇದ್ದೀರಾ ಮಕ್ಕಳೇ? ನೋಡಿ, ರಾಜನು ಡ್ಯಾಶ್ವನ್ನು ಅಲ್ಲಿಗೆ ಪರಿಸಮಾಪ್ತಿಗೊಳಿಸಿದ. ಇಲ್ಲಿ ಮೂರು ಉತ್ತರಗಳನ್ನ ಕೊಟ್ಟಿದ್ದೇನೆ. ಈ ಮೂರು ಉತ್ತರಗಳಲ್ಲಿ ಯಾವ ಉತ್ತರ ಅಲ್ಲಿ ಸರಿಯಾಗುತ್ತೆ ಅನ್ನೋದನ್ನ ನೀವು ಆಲೋಚಿಸಬೇಕು. ನೋಡ್ತಾ ಇದ್ದೀರಾ? ಯಾವ ಉತ್ತರ ಸರಿ ಇದೆ? ಒತ್ತು ದೀರ್ಘ ಎಲ್ಲ ನೋಡಿ ಹೇಳಬೇಕು. ನೋಡ್ತಾ ಇದ್ದೀರಾ? ವೆರಿ ಗುಡ್, ನಿಮ್ಮ ಉತ್ತರ ಸರಿಯಾಗಿದೆಯಾ? ಹಾ, ಒಡ್ಡೋಲಗ ಸರಿ ಇದೆ ನಿಮ್ಮ ಉತ್ತರ. ರಾಜನು ಒಡ್ಡೋಲಗವನ್ನು ಅಲ್ಲಿಗೆ ಪರಿಸಮಾಪ್ತಿಗೊಳಿಸಿದ. ಮುಂದಿನ ಪ್ರಶ್ನೆಯನ್ನ ನೋಡೋಣ. ರಾಜನಿಗೆ ಗಂಧರ್ವಸೇನ ತೀರಿ ಹೋದ ವಿಷಯ ತಿಳಿಸಿದ್ದು ಡ್ಯಾಶ್. ಯಾರು ಮಕ್ಕಳೇ ರಾಜನಿಗೆ ಗಂಧರ್ವಸೇನ ತೀರಿ ಹೋದ್ರು ಅಂತ ಹೇಳಿದ್ಯಾರು? ರಾಣಿ, ಮಂತ್ರಿ, ಮಡಿವಾಳ್ತಿ. ಯಾರು ಹೇಳಿದ್ದು? ರಾಜನಿಗೆ ಬಂದು ಯಾರು ಹೇಳಿದ್ರು? ಚಿತ್ರದಲ್ಲೇ ನೋಡ್ತಾ ಇದ್ದೀರಲ್ವಾ? ಸರಿಯಾಗಿದೆ ನಿಮ್ಮ ಉತ್ತರ, ಮಂತ್ರಿ. ಮುಂದಿನ ಪ್ರಶ್ನೆಯನ್ನ ನೋಡೋಣ. ಸೇವಕಿ ಡ್ಯಾಶ್ ಬುದ್ಧಿಯವಳು. ನೋಡಿ, ಇಲ್ಲಿ ಮೂರು ಆಯ್ಕೆಗಳಿದಾವೆ, ಯಾವುದನ್ನ ಆರಿಸ್ತೀರಾ? ಸರಿಯಾಗಿದೆ ನಿಮ್ಮ ಉತ್ತರ, ಚುರುಕು. ಸೇವಕಿ ಚುರುಕು ಬುದ್ಧಿಯವಳು ಅಲ್ವೇ? ಮುಂದಿನ ಪ್ರಶ್ನೆಯನ್ನ ನೋಡೋಣ. ಗಂಧರ್ವಸೇನ ಮಡಿವಾಳ್ತಿಯ ಪ್ರೀತಿಯ, ನೋಡಿ ಈ ಉತ್ತರದಲ್ಲಿ ಯಾವುದನ್ನ ಆರಿಸ್ತೀರಾ? ಸರಿಯಾಗಿದೆ ನಿಮ್ಮ ಉತ್ತರ, ಗಂಧರ್ವಸೇನ ಮಡಿವಾಳ್ತಿಯ ಪ್ರೀತಿಯ ಕತ್ತೆ. ನೀವು ಈ ಪಾಠದಲ್ಲಿ ಹಲವಾರು ಕಠಿಣ ಪದಗಳ ಅರ್ಥವನ್ನ ತಿಳ್ಕೊಂಡಿದ್ದೀರಾ ಅಲ್ವೇ ಮಕ್ಕಳೇ? ಇಲ್ಲಿ ಒಂದು ಚಟುವಟಿಕೆಯನ್ನ ಕೊಟ್ಟಿದ್ದೇನೆ. ಈ ಚಟುವಟಿಕೆಯಲ್ಲಿ ಪದಗಳಿದಾವೆ ನೋಡಿ. ಈ ಪದಗಳನ್ನ ನೀವು ಹೊಂದಿಸಿ ಬರಿಬೇಕು. ಓದೋಣ್ವೆ? ಮಾರ್ನುಡಿ. ನೋಡಿ, ಇಲ್ಲಿ ನಾಲ್ಕು ಉತ್ತರಗಳಿದಾವೆ. ಯಾವ ಉತ್ತರ ಸರಿಯಾಗಿದೆ ಮಕ್ಕಳೇ? ಹಾ, ನಿಮ್ಮ ಉತ್ತರ ಸರಿಯಾಗಿದೆ. ಮಾರ್ನುಡಿ ಅಂದ್ರೆ ಪ್ರತಿಯಾಗಿ ಮಾತನಾಡು. ಕರೆಕ್ಟಾಗಿ ಹೇಳ್ತಾ ಇದ್ದೀರಾ. ನಿಟ್ಟುಸಿರು, ಇದಕ್ಕೆ ಯಾವ ಉತ್ತರ ಸರಿಯಾಗಿದೆ ಮಕ್ಕಳೇ? ಓದಿ. ಹಾ, ವೆರಿ ಗುಡ್, ಸರಿಯಾಗಿ ಹೇಳ್ತಾ ಇದ್ದೀರಾ. ನಿಟ್ಟುಸಿರು ಅಂದ್ರೆ ದೀರ್ಘವಾಗಿ ಬಿಡುವ ಉಸಿರು. ಪರಿಸಮಾಪ್ತಿ ಅಂದ್ರೆ ಮುಕ್ತಾಯ. ಸರಿಯಾಗಿ ಹೇಳ್ತಾ ಇದ್ದೀರಾ ಮಕ್ಕಳೇ. ಗದ್ಗದ ಕಂಠ ಅಂದ್ರೆ ನಿಂತು ನಿಂತು ಬರುವ ಮಾತು.
ಹೀಗೆ ಈ ಪಾಠದಲ್ಲಿ ಹಲವಾರು ಕಠಿಣ ಪದಗಳ ಅರ್ಥವನ್ನ ನೀವು ತಿಳ್ಕೊಂಡಿದ್ದೀರಾ ಅಲ್ವೇ? ಹಾಗೆಯೇ ಪಾಠದ ಕೊನೆಯಲ್ಲಿರ್ತಕ್ಕಂತಹ ಕಠಿಣ ಪದಗಳ ಅರ್ಥವನ್ನ ಇನ್ನೊಮ್ಮೆ ಓದಿ ಪುನರ್ಮನನವನ್ನ ಮಾಡ್ಕೊಳ್ಳಿ. ಮುಂದಿಂದು ಕೆಳಗಿನ ಪ್ರಶ್ನೆಗಳಿಗೆ ಒಂದು ವಾಕ್ಯದಲ್ಲಿ ಉತ್ತರಿಸಿ. ನೋಡಿ ಮಕ್ಕಳೇ, ಇಲ್ಲಿ 4 ಪ್ರಶ್ನೆಗಳಿದಾವೆ. ಈ ಪ್ರಶ್ನೆಗಳನ್ನ ಒಂದೊಂದಾಗಿ ಓದ್ತಾ ಆಮೇಲೆ ಇದಕ್ಕೆ ಉತ್ತರಗಳನ್ನ ನೋಡೋಣ. ಬನ್ನಿ ಮಕ್ಕಳೇ, ಪ್ರಶ್ನೆಗಳನ್ನ ಓದೋಣ್ವೆ. ಮಂತ್ರಿ ಅಳುತ್ತಾ ರಾಜನ ಬಳಿ ಬಂದು ಏನೆಂದು ಹೇಳಿದ? ಪಾಠವನ್ನ ನೀವು ಮತ್ತೊಮ್ಮೆ ಮನನ ಮಾಡ್ಕೊಳ್ಬೇಕು. ರಾಜನು ಅಂತಃಪುರಕ್ಕೆ ಬಂದು ಹೇಗೆ ಅಳತೊಡಗಿದ? ರಾಣಿಯ ಸೇವಕಿ ಏನೆಂದು ಆಲೋಚನೆ ಮಾಡಿದಳು? ಇಡೀ ಅಂತಃಪುರ ಏಕೆ ಗೊಂದಲದಿಂದ ತುಂಬಿತ್ತು? ಈ ಎಲ್ಲ ಪ್ರಶ್ನೆಗಳಿಗೆ ನೀವು ಒಂದು ವಾಕ್ಯದಲ್ಲಿ ಉತ್ತರವನ್ನ ಹೇಳಬೇಕು. ಬನ್ನಿ ಮಕ್ಕಳೇ, ಹಾಗಾದ್ರೆ ಇವುಗಳಿಗೆ ಉತ್ತರವನ್ನ ನೋಡೋಣ. ನೋಡಿ, ಮೊದಲನೇ ಪ್ರಶ್ನೆ, ಮಂತ್ರಿ ಅಳುತ್ತಾ ರಾಜನ ಬಳಿ ಬಂದು ಏನೆಂದು ಹೇಳಿದ? ಚಿತ್ರವನ್ನ ಗಮನಿಸ್ತಾ ಇದ್ದೀರಾ? ಸಿಂಹಾಸನವನ್ನ ಮುಟ್ಟಿ ನಮಸ್ಕರಿಸಿ ಮಂತ್ರಿ ರಾಜನ ಹತ್ರ ಬಂದು ಏನೆಂದು ಹೇಳಿದ? ಹಾ, ಸರಿಯಾಗಿ ಹೇಳ್ತಾ ಇದ್ದೀರಾ ಮಕ್ಕಳೇ ನೀವು ಉತ್ತರವನ್ನ. ಮಂತ್ರಿಯು ಅಳುತ್ತಾ ರಾಜನ ಬಳಿ ಬಂದು ಗಂಧರ್ವ ಸೇನರು ತೀರಿಕೊಂಡರು ಎಂದು ಹೇಳಿದ ಅಲ್ವೇ? ಮುಂದಿನ ಪ್ರಶ್ನೆಯನ್ನ ಗಮನಿಸಿ ಮಕ್ಕಳೇ. ರಾಜನು ಅಂತಃಪುರಕ್ಕೆ ಬಂದು ಹೇಗೆ ಅಳತೊಡಗಿದ? ಚಿತ್ರವನ್ನ ನೋಡ್ತಾ ಇದ್ದೀರಾ? ಹಾ, ನೋಡಿ, ಉತ್ತರವನ್ನ ಮಾಡೋಣವೇ. ರಾಜನು ಅಂತಃಪುರಕ್ಕೆ ಬಂದು ಗದ್ಗದ ಕಂಠದಿಂದ ಕರುಳು ಕಿತ್ತು ಬರುವಂತೆ ಅಳತೊಡಗಿದ. ಇನ್ನೊಮ್ಮೆ ಓದೋಣ್ವೆ. ರಾಜನು ಅಂತಃಪುರಕ್ಕೆ ಬಂದು ಗದ್ಗದ ಕಂಠದಿಂದ ಕರುಳು ಕಿತ್ತು ಬರುವಂತೆ ಅಳತೊಡಗಿದ. ಮುಂದಿನ ಪ್ರಶ್ನೆಯನ್ನ ನೋಡೋಣ. ರಾಣಿಯ ಸೇವಕಿ ಏನೆಂದು ಆಲೋಚನೆ ಮಾಡಿದಳು? ಚುರುಕು ಬುದ್ಧಿಯ ಸೇವಕಿ ಅವಳು ಏನಂತ ಆಲೋಚನೆ ಮಾಡಿದ್ಲು? ರಾಣಿಯ ಸೇವಕಿಯು ನಮ್ಮ ಮಹಾರಾಜರಿಗೂ ಗಂಧರ್ವ ಸೇನರಿಗೂ ಏನು ಸಂಬಂಧ ಎಂದು ಆಲೋಚನೆ ಮಾಡಿದಳು ಅಲ್ವೇ? ನೋಡಿ, ಮುಂದಿನ ಪ್ರಶ್ನೆ, ಇಡೀ ಅಂತಃಪುರ ಏಕೆ ಗೊಂದಲದಿಂದ ತುಂಬಿತು? ಯಾಕೆ ಗೊಂದಲದಿಂದ ತುಂಬಿತು ಇಡೀ ಅಂತಃಪುರ? ನೋಡಿ, ರಾಜನ ದುಃಖ ನಮ್ಮ ದುಃಖ ಎಂದು ಇಡೀ ಅಂತಃಪುರ ಗೊಂದಲದಿಂದ ತುಂಬಿತು ಅಲ್ವೇ? ರಾಜನೇ ಅಳ್ತಾ ಇದ್ದಾರಲ್ಲ ಅಂತ ಏನಾಯ್ತೋ ಏನೋ ಅಂತ ಇಡೀ ಅಂತಃಪುರ ಕೂಡ ಗೊಂದಲದಿಂದ ತುಂಬಿತು.
ಮುಂದಿನ ಪ್ರಶ್ನೆಯನ್ನ ನೋಡೋಣ ಮಕ್ಕಳೇ. ಕೆಳಗಿನ ಪ್ರಶ್ನೆಗಳಿಗೆ 2-3 ವಾಕ್ಯದಲ್ಲಿ ಉತ್ತರಿಸಿ. ಇವು ದೀರ್ಘ ಉತ್ತರವನ್ನು ಬಯಸುವಂತಹ ಪ್ರಶ್ನೆಗಳು. ನೋಡಿ, ರಾಜನ ಮಂತ್ರಿಯು ರಾಜನಿಗೆ ಏನೆಂದು ಮಾರ್ನುಡಿದ? ಹಾಗೇನೆ ಇನ್ನೊಂದು ಪ್ರಶ್ನೆ, ಗಂಧರ್ವಸೇನ ಯಾರೆಂದು ತಿಳಿಯಲು ಮಂತ್ರಿ ಮಾಡಿದ ಪ್ರಯತ್ನಗಳೇನು? ಈ ಪ್ರಶ್ನೆಗಳಿಗೆ ಒಂದೊಂದಾಗಿ ಉತ್ತರವನ್ನ ನೋಡೋಣ ಬನ್ನಿ ಮಕ್ಕಳೇ. ಮೊದಲನೇ ಪ್ರಶ್ನೆ, ರಾಜನ ಮಂತ್ರಿಯು ರಾಜನಿಗೆ ಏನೆಂದು ಮಾರ್ನುಡಿದ? ಗೊಂದಲದಿಂದ ಬಂದಂತ ರಾಜ ಮಂತ್ರಿಗಳನ್ನ ಕರೆಸಿ ಏನಂತ ಕೇಳ್ದ? ಮಂತ್ರಿಗಳೇ, ಗಂಧರ್ವಸೇನ ಯಾರು ಅಂತ ಹೇಳಿ ಕೇಳ್ದ. ಆಗ ಮಂತ್ರಿಗಳು ಏನ್ ಹೇಳಿದ್ರು? ಮಹಾರಾಜರೇ, ದಯವಿಟ್ಟು ಕ್ಷಮಿಸಿ, ನನಗೂ ಗೊತ್ತಿಲ್ಲ. ನಮ್ಮ ಪಡೆಯ ಮುಖ್ಯಸ್ಥನು ಗಂಧರ್ವಸೇನರು ತೀರಿಕೊಂಡರೆಂದು ಗಂಟಲು ಹರಿಯುವಂತೆ ಅಳುತ್ತಿದ್ದುದನ್ನ ಕಂಡು ನಾನೂ ಅತ್ತೆ ಅಂತ ಹೇಳಿ ಮಾರ್ನುಡಿದ. ಇದಕ್ಕೆ ಉತ್ತರವನ್ನ ನೋಡೋಣವೇ? ರಾಜನ ಮಂತ್ರಿಯು ರಾಜನಿಗೆ ಏನೆಂದು ಮಾರ್ನುಡಿದ? ಮಂತ್ರಿಯು ಗಂಧರ್ವಸೇನರ ಪರಿಚಯ ನನಗಿಲ್ಲ, ನಮ್ಮ ಪಡೆಯ ಮುಖ್ಯಸ್ಥನು ಗಂಧರ್ವಸೇನರು ತೀರಿಕೊಂಡರೆಂದು ಗಂಟಲು ಹರಿಯುವಂತೆ ಅಳುತ್ತಿದ್ದುದನ್ನು ಕಂಡು ನಾನೂ ಅತ್ತೆ ಎಂದು ಮಾರ್ನುಡಿದ. ಮುಂದಿನ ಪ್ರಶ್ನೆಯನ್ನ ನೋಡೋಣವೇ? ಗಂಧರ್ವಸೇನ ಯಾರು ಎಂದು ತಿಳಿಯಲು ಮಂತ್ರಿ ಮಾಡಿದ ಪ್ರಯತ್ನಗಳೇನು? ಮಂತ್ರಿಯು ರಾಜನ ಆಜ್ಞೆಯಂತೆ ಗಂಧರ್ವಸೇನರ ಮಾಹಿತಿ ತಿಳಿಯಲು ಮೊದಲು ಪಡೆಯ ಮುಖ್ಯಸ್ಥನನ್ನು ಭೇಟಿ ಮಾಡಿದ. ಅವನು ಗಂಧರ್ವಸೇನರ ಪರಿಚಯ ತನಗಿಲ್ಲ, ನನ್ನ ಹೆಂಡತಿ ಅಳುತ್ತಿರುವುದನ್ನು ನೋಡಿ ಅತ್ತಿದ್ದಾಗಿ ಹೇಳಿದ. ನಂತರ ಮಂತ್ರಿಯು ಪಡೆಯ ಮುಖ್ಯಸ್ಥನ ಹೆಂಡತಿ ಬಳಿ ವಿಚಾರಿಸಿದ. ಅವಳು ಮಡಿವಾಳತಿ ಅತ್ತಿದ್ದಕ್ಕಾಗಿ ಅತ್ತೆನೆಂದಳು. ಕಾರಣ ಮಂತ್ರಿಯು ಮಡಿವಾಳತಿ ಮನೆಗೆ ಹೋಗಿ ವಿಚಾರಿಸಿದ. ಗಂಧರ್ವಸೇನ ಮಡಿವಾಳ್ತಿಯ ಪ್ರೀತಿಯ ಕತ್ತೆ ಎಂದು ರಾಜನಿಗೆ ನಿಜಾಂಶ ತಿಳಿಸಿದ. ಮಕ್ಕಳೇ, ಈ ರೀತಿಯಲ್ಲಿ ದೀರ್ಘ ಉತ್ತರವನ್ನು ಬಯಸುವ ಪ್ರಶ್ನೆಗಳಿಗೆ ನೀವು ನಿಧಾನವಾಗಿ ಯೋಚಿಸಿ ಉತ್ತರವನ್ನು ನೀಡಬೇಕು. ಸಂದರ್ಭ ಸಹಿತ ವಿವರಿಸಿ. ಮಡಿವಾಳ್ತಿ ಗಂಧರ್ವಸೇನ ಸತ್ತನೆಂದು ಬಾಯಿ ಬಡಿದುಕೊಂಡು ಒಂದೇ ಸಮನೆ ಅಳುತ್ತಿದ್ದಳು.
ಯಾವ ಸಂದರ್ಭದಲ್ಲಿ ಈ ಮಾತನ್ನ ನೀವು ಪಾಠದಲ್ಲಿ ನೋಡಿದ್ದೀರಾ? ನೋಡ್ತಾ ಇದ್ದೀರಾ? ಯಾರು ಮಕ್ಕಳೇ ಈ ಮಾತನ್ನ ಹೇಳಿದ್ದು? ನಿಮ್ಮ ಉತ್ತರ ಸರಿಯಾಗಿದೆ. ಮಡಿವಾಳ್ತಿ ಗಂಧರ್ವಸೇನ ಸತ್ತನೆಂದು ಬಾಯಿ ಬಡಿದುಕೊಂಡು ಒಂದೇ ಸಮನೆ ಅಳುತ್ತಿದ್ದಳು. ಈ ಸಂದರ್ಭವನ್ನ ವಿವರಿಸೋಣ ಮಕ್ಕಳೇ. ಈ ವಾಕ್ಯವನ್ನು ಪಠ್ಯಪುಸ್ತಕ ರಚನಾ ಸಮಿತಿ ರಚಿಸಿದ ಗಂಧರ್ವಸೇನಾ ಪಾಠದಿಂದ ಆರಿಸಲಾಗಿದೆ. ಈ ಮಾತನ್ನು ಪಡೆಯ ಮುಖ್ಯಸ್ಥನ ಹೆಂಡತಿ ಮಂತ್ರಿಗೆ ಹೇಳಿದಳು. ಮಂತ್ರಿಯು ಗಂಧರ್ವಸೇನ ಯಾರು ಎಂದು ಕೇಳಲು ಈ ಮಾತನ್ನು ಹೇಳಿದಳು. ನೋಡ್ತಾ ಇದ್ದೀರಾ ಮಕ್ಕಳೇ? ಮುಂದಿನ ಸಂದರ್ಭ ಸಹಿತ ವಿವರಿಸಿಗೆ ಹೋಗೋಣ. ನನ್ನ ಹೊಟ್ಟೆ ಮೇಲೆ ಕಲ್ಲು ಹಾಕ್ಬಿಟ್ಟ. ಯಾರು ಈ ಮಾತನ್ನ ಹೇಳಿದ್ದು? ಯಾವ ಸಂದರ್ಭದಲ್ಲಿ ಹೇಳಿದ್ದು? ಚಿತ್ರವನ್ನ ನೋಡಿ ಮಕ್ಕಳೇ, ನೋಡ್ತಾ ಇದ್ದೀರಾ? ಸರಿಯಾಗಿದೆ ನಿಮ್ಮ ಉತ್ತರ. ನನ್ನ ಹೊಟ್ಟೆ ಮೇಲೆ ಕಲ್ಲು ಹಾಕ್ಬಿಟ್ಟ. ಈ ವಾಕ್ಯವನ್ನು ಪಠ್ಯಪುಸ್ತಕ ರಚನಾ ಸಮಿತಿ ರಚಿಸಿದ ಗಂಧರ್ವ ಸೇನಾ ಪಾಠದಿಂದ ಆರಿಸಲಾಗಿದೆ. ಈ ಮಾತನ್ನು ಮಡಿವಾಳತಿಯು ಮಂತ್ರಿಗೆ ಹೇಳಿದಳು. ಮಂತ್ರಿಯು ಗಂಧರ್ವಸೇನ ಯಾರು ಎಂದು ಕೇಳಲು ಈ ಮಾತನ್ನು ಹೇಳಿದಳು. ನೋಡಿದ್ರಲ್ಲ ಮಕ್ಕಳೇ, ಹೀಗೆ ಈ ಪಾಠದಲ್ಲಿ ನೀವು ಹಲವಾರು ಅಂಶಗಳನ್ನು ತಿಳ್ಕೊಂಡಿದ್ದೀರಾ. ಹಾಗೇನೆ ಈ ಪಾಠದಲ್ಲಿ ಪದಪುಂಜ, ನುಡಿಗಟ್ಟು ಹಾಗೂ ನಾಣ್ಣುಡಿಗಳ ಬಗ್ಗೆ ಕೂಡ ಕಲಿತಿದ್ದೀರಾ ಅಲ್ವೇ? ಹಾಗಾದ್ರೆ ಪದಪುಂಜ ಅಂದ್ರೆ ಏನು? ಪದಗಳ ಗುಂಪು. ಪದಪುಂಜ ಅಂದ್ರೆ ಪದಗಳ ಗುಂಪು, ಪದಗಳ ಸಮೂಹ. ಹಾಗೆಯೇ ನುಡಿಗಟ್ಟು ಅಂತಂದ್ರೆ ವಿಶೇಷ ಅರ್ಥವುಳ್ಳ ಪದಪುಂಜ ಅಥವಾ ಪಡೆನುಡಿ. ನಾಣ್ಣುಡಿ ಅಂದ್ರೆ ಏನು? ನಾಣ್ಣುಡಿ ಅಂತಂದ್ರೆ ಜನಸಾಮಾನ್ಯರಲ್ಲಿ ಬಳಕೆಯಲ್ಲಿರುವ ಮಾತು, ಗಾದೆ ಅಂತಾನೂ ಹೇಳ್ಬೋದು, ಹಾಗೆಯೇ ಲೋಕೋಕ್ತಿ ಅಂತ ಕೂಡ ಇದನ್ನ ಗುರುತಿಸ್ತಾರೆ. ಹಾಗೆಯೇ ಪದಗಳನ್ನ ನೀಡಿದ್ದೇನೆ. ಈ ಪದಗಳಿಂದ ನೀವು ಪದಪುಂಜವನ್ನ ರಚನೆ ಮಾಡಬೇಕು. ವೀರ ಅನ್ನುವಂಥ ಪದದ ಸುತ್ತಲೂ ಇರುವಂತಹ ಪದಗಳನ್ನ ಬಳಸ್ಕೊಂಡು ನೀವು ಪದಪುಂಜವನ್ನ ರಚಿಸಬೇಕು. ಮಾಡೋಣವೆ ಮಕ್ಕಳೇ? ಪದಪುಂಜವನ್ನ ಮಾಡೋಣವೆ ಮಕ್ಕಳೇ? ವೀರ ಪುತ್ರ, ವೀರಪುತ್ರ, ವೀರ ಬಾಲಕ. ಹೇಳಿ. ಹಾ, ಸರಿಯಾಗಿದೆ, ವೀರ ಬಾಲಕ. ವೀರ ಸೇನಾನಿ, ಹಾಗೇನೆ ವೀರ ಪುರುಷ, ಹಾಗೆಯೇ ವೀರ ಸಿಂಹ. ಈಗ ಇಲ್ಲೊಂದು ಚಟುವಟಿಕೆ ಇದೆ ನೋಡಿ ಮಕ್ಕಳೇ. ವಿಜಯ ಅನ್ನುವಂತಹ ಪದದ ಸುತ್ತಲೂ ಇರುವಂತಹ ಪದಗಳನ್ನು ಸೇರಿಸಿಕೊಂಡು ನೀವು ಪದಪುಂಜವನ್ನ ರಚಿಸಬೇಕು. ಮಕ್ಕಳೇ, ನಿಮ್ಮ ನೋಟ್ ಪುಸ್ತಕದಲ್ಲಿ ಈ ಪದಗಳನ್ನು ಬರ್ಕೊಳ್ಳಿ. ಮುಂದಿನ ಚಟುವಟಿಕೆಯನ್ನ ನೋಡೋಣ. ಈ ಕೆಳಗಿನ ನುಡಿಗಟ್ಟು ಬಳಸಿ ವಾಕ್ಯ ರಚಿಸಿ. ನುಡಿಗಟ್ಟು ಅಂತಂದ್ರೆ ವಿಶೇಷ ಅರ್ಥವುಳ್ಳಂತಹ ಪದಪುಂಜ. ಬನ್ನಿ ಮಕ್ಕಳೇ, ಈ ನುಡಿಗಟ್ಟುಗಳನ್ನ ಒಮ್ಮೆ ಓದೋಣ. ಎತ್ತಿದ ಕೈ, ತಲೆಗೆ ಹಚ್ಚಿಕೊಂಡು ಕೊರಗು, ಅಟ್ಟಕ್ಕೇರಿಸು, ಮೈ ಬಗ್ಗಿಸಿ ದುಡಿ, ಕೈ ತುಂಬ. ಇವುಗಳನ್ನು ಬಳಸ್ಕೊಂಡು ನಾವು ಅರ್ಥಪೂರ್ಣವಾದಂತಹ ವಾಕ್ಯವನ್ನ ರಚಿಸಬೇಕು. ನೋಡಿ ಮಕ್ಕಳೇ, ಪ್ರವೀಣನು ಗಣಿತದಲ್ಲಿ ಎತ್ತಿದ ಕೈ. ಎತ್ತಿದ ಕೈ ಅಂದ್ರೆ ಏನು? ಕೈ ಎತ್ತದ ಅಂತ ಅರ್ಥನೇ ಅಲ್ಲ. ಎತ್ತಿದ ಕೈ ಅಂತಂದ್ರೆ ಅವನು ಗಣಿತದಲ್ಲಿ ನಿಪುಣ ಅಂತ ಹೇಳಿ ಅರ್ಥ ಅಲ್ವೇ? ಹಾಗೆ ಮುಂದಿನ ವಾಕ್ಯವನ್ನ ಓದಿ. ಸಣ್ಣ ಪುಟ್ಟ ವಿಚಾರಗಳನ್ನು ತಲೆಗೆ ಹಚ್ಚಿಕೊಂಡು ಕೊರಗಬಾರದು. ತಲೆಗೆ ಹಚ್ಚಿಕೊಂಡು ಕೊರಗಬಾರದು, ಇದೊಂದು ನುಡಿಗಟ್ಟು ಅಲ್ವೇ? ಅಂದ್ರೆ ಅತಿ ಚಿಂತೆಯನ್ನ ಮಾಡಬಾರ್ದು. ಶಾಂತ ಬುದ್ಧಿವಂತಳೆಂದು ಎಲ್ಲರೂ ಅಟ್ಟಕ್ಕೇರಿಸುತ್ತಾರೆ. ಏನು ಮಕ್ಕಳೇ ಅಟ್ಟಕ್ಕೇರಿಸುತ್ತಾರೆ ಅಂದ್ರೆ? ಅಂದ್ರೆ ಅವಳನ್ನ ತುಂಬಾ ಹೊಗಳ್ತಾರೆ, ಇಷ್ಟಪಡ್ತಾರೆ ಅಂತ ಹೇಳಿ ಅರ್ಥ ಅಲ್ವೇ? ಮುಂದಿನ ವಾಕ್ಯವನ್ನು ಓದೋಣ. ಮೈ ಬಗ್ಗಿಸಿ ದುಡಿದರೆ ಕೈ ತುಂಬಾ ಹಣ ಗಳಿಸಬಹುದು. ಅಂದ್ರೆ ಕಷ್ಟಪಟ್ಟು ದುಡಿದ್ರೆ ಒಳ್ಳೆ ಸಂಪಾದನೆಯನ್ನ ನಾವು ಮಾಡಬಹುದು ಅಂತ ಹೇಳಿ. ನಾಣ್ಣುಡಿಗಳು. ನೀವು ದಿನನಿತ್ಯದ ಮಾತಿನಲ್ಲಿ ಹಲವಾರು ನಾಣ್ಣುಡಿಗಳನ್ನ, ಗಾದೆ ಮಾತುಗಳನ್ನ ಬಳಸ್ತೀರಾ. ಇಲ್ಲಿರುವಂತಹ ನಾಣ್ಣುಡಿಗಳನ್ನ ಓದೋಣ. ನನ್ನೊಟ್ಟಿಗೆ ನೀವು ಕೂಡ ಇವುಗಳನ್ನ ಓದಬೇಕು. ಹಿತ್ತಲ ಗಿಡ ಮದ್ದಲ್ಲ, ಕುಂಬಾರನಿಗೆ ವರುಷ, ದೊಣ್ಣೆಗೆ ನಿಮಿಷ. ಓದ್ತಾ ಇದ್ದೀರಾ ಮಕ್ಕಳೇ? Very good. ಅನ್ನ ಹಾಕಿದ ಮನೆಗೆ ಕನ್ನ ಹಾಕಬೇಡ, ಮಾಡಿದ್ದುಣ್ಣೋ ಮಹಾರಾಯ. ಹೀಗೆ ಇಂಥ ಹಲವಾರು ನಾಣ್ಣುಡಿಗಳನ್ನು ನಾವು ಮಾತನಾಡುವಾಗ, ನಮ್ಮ ಹಿರಿಯರು ಮಾತನಾಡುವಾಗ ಸಂದರ್ಭಕ್ಕನುಗುಣವಾಗಿ ಬಳಸ್ತಾ ಇರ್ತಾರೆ. ಅವುಗಳನ್ನು ನೀವು ಸಂಗ್ರಹಿಸುವಂತಹ ಒಂದು ಹವ್ಯಾಸವನ್ನು ರೂಢಿಸ್ಕೊಳ್ಬೇಕು. ಮಕ್ಕಳೇ, ಮುಂದಿನ ಚಟುವಟಿಕೆಯನ್ನು ಗಮನಿಸಿ. ಇಲ್ಲಿ ನಾಣ್ಣುಡಿಗಳನ್ನು ಕೊಟ್ಟಿದ್ದೇನೆ, ಇವುಗಳನ್ನು ಪೂರ್ಣಗೊಳಿಸಲು ಪ್ರಯತ್ನಿಸ್ತೀರಾ? ಸಜ್ಜನರ ಸಂಘ ಹೇಳಿ, ಇವನ್ನ ಪೂರ್ಣಗೊಳಿಸಿ ಮಕ್ಕಳೇ. ಸಜ್ಜನರ ಸಂಘ ಸರಿಯಾಗಿದೆ ನಿಮ್ಮ ಉತ್ತರ. ಹೆಜ್ಜೇನು ಸವಿದಂತೆ.
ಮಾತು ಬೆಳ್ಳಿ, ಹಾ ಹೇಳಿ, ಮೌನ ಬಂಗಾರ. ಕಲಿತವನಿಗಿಂತ ನುರಿತವನೇ ಮೇಲು. ಮಕ್ಕಳೇ, ನೀವು ಹೀಗೆ ಪದಪುಂಜ, ನುಡಿಗಟ್ಟು ಹಾಗೂ ನಾಣ್ಣುಡಿಗಳ ಬಗ್ಗೆ ಹಲವಾರು ಅಂಶಗಳನ್ನು ಈ ಪಾಠದಲ್ಲಿ ತಿಳ್ಕೊಂಡಿದ್ದೀರಾ. ಇವುಗಳನ್ನು ನಿಮ್ಮ ಮುಂದಿನ ದಿನಗಳಲ್ಲಿ ಹೆಚ್ಚೆಚ್ಚು ಅಭ್ಯಾಸವನ್ನು ಮಾಡಲಿದ್ದೀರಾ. ಹಾಗಾದರೆ ಮುಂದಿನ ಚಟುವಟಿಕೆಯನ್ನು ನೋಡೋಣ. ಕೆಳಗಿನ ಚಿತ್ರಗಳನ್ನು ಗಮನಿಸಿ. ಚಿತ್ರವನ್ನು ನೋಡಿ. ಏನಿದು? ಹಾ, ಹೂವು ಅಲ್ವೇ? ಎಷ್ಟು ಹೂವಿದೆ? ಒಂದೇ ಹೂವಿದೆ. ಇಲ್ಲಿ ನೋಡಿ ಮಕ್ಕಳೇ, ಇದು ಹೂವೇ, ಆದ್ರೆ ಇಲ್ಲಿ ಹೂವುಗಳಿವೆ ಅಲ್ವೇ? ಇದು ಹೂವು, ಇವು ಹೂವುಗಳು. ಹಾಗೆ ಮುಂದಿನ ಚಿತ್ರವನ್ನ ನೋಡಿ. ಪಕ್ಷಿ, ಪಕ್ಷಿಗಳು. ಏಕ ಅಂದ್ರೆ ಒಂದು, ಒಂದು ಅನ್ನೋದನ್ನ ಸೂಚಿಸುವ ಪದಗಳನ್ನ ನಾವು ಏಕವಚನ ಅಂತೇಳಿ ಹೇಳ್ತೇವೆ. ಹಾಗೆಯೇ ಒಂದಕ್ಕಿಂತ ಹೆಚ್ಚು ಅಂದ್ರೆ ಬಹು, ಬಹಳ ಅನ್ನೋದನ್ನ ಸೂಚಿಸುವ ಪದಗಳನ್ನ ನಾವು ಬಹುವಚನ ಅಂಥೇಳಿ ಹೇಳ್ತೇವೆ. ವಚನಗಳು, ಒಂದು ಎಂಬುದನ್ನು ಸೂಚಿಸುವ ಪದಗಳು ಏಕವಚನ. ಹಾಗೆಯೇ ಒಂದಕ್ಕಿಂತ ಹೆಚ್ಚು ಎಂಬುದನ್ನು ಸೂಚಿಸುವ ಪದಗಳೆಲ್ಲ ಬಹುವಚನ. ನೋಡಿ ಮಕ್ಕಳೇ, ಇಲ್ಲಿ ಏಕವಚನದಲ್ಲಿ ಒಂದಿಷ್ಟು ಪದಗಳನ್ನು ಕೊಟ್ಟಿದ್ದೇನೆ. ಹಾಗೆಯೇ ಅವುಗಳನ್ನು ಬಹುವಚನಕ್ಕೆ ನಾವು ಮಾಡೋಣ. ಆನೆ, ಒಂದೇ ಇದ್ದಾಗ ಆನೆ. ಆನೆಗಳ ಗುಂಪಿದ್ದಾಗ ಅಥವಾ ಎರಡು ಆನೆಗಳಿದ್ದಾಗ ನಾವು ಹೇಗೆ ಹೇಳ್ತೇವೆ? ಆನೆಗಳು. ನಾನು, ನಾವು, ಮಗು, ಮಕ್ಕಳು, ಕಣ್ಣು, ಕಣ್ಣುಗಳು ಅಲ್ವೇ? ಹಾಗೇನೆ ವಚನಗಳಲ್ಲಿ ಎರಡು ವಿಧ, ಏಕವಚನ, ಬಹುವಚನ. ಮಕ್ಕಳೇ, ನಾವು ಏಕವಚನದಿಂದ ಬಹುವಚನಕ್ಕೆ ಪದಗಳನ್ನು ಬದಲಾಯಿಸುವಾಗ ಪ್ರಕೃತಿಗೆ ಗಳು, ಅರು, ಅಂದಿರು ಅನ್ನುವಂತಹ ಪ್ರತ್ಯಯಗಳನ್ನು ಸೇರಿಸಿ ಬಹುವಚನವನ್ನ ಮಾಡ್ತೇವೆ. ಮನೆ ಅನ್ನುವಂತಹ ಪದಕ್ಕೆ ಗಳು ಅನ್ನುವಂತಹ ಪ್ರತ್ಯಯವನ್ನ ಸೇರಿಸಿ ಮನೆಗಳು ಅಂಥೇಳಿ ಬಹುವಚನವನ್ನ ಮಾಡ್ತೇವೆ. ನೋಡಿ, ಇಲ್ಲಿ ಗೆಳತಿ ಅನ್ನೋದು ಏಕವಚನ. ಇದಕ್ಕೂ ಗಳು ಹಾಕ್ಬಿಟ್ಟು ಗೆಳತಿಗಳು ಅಂತ ಮಾಡೋಕ್ಕಾಗುತ್ತೇ? ಇಲ್ಲ. ಗೆಳತಿ, ಗೆಳತಿಯರು, ಅರು ಇದೆ ಅಲ್ವೇ? ಗೆಳತಿಗೆ ಅರು ಸೇರಿಸಿ ನಾವು ಏನ್ ಮಾಡ್ತೀವಿ? ಗೆಳತಿಯರು ಅಂತ ಬಹುವಚನವನ್ನ ಮಾಡ್ತೀವಿ. ಹಾಗೆ ಅಣ್ಣ, ಅಣ್ಣಂದಿರು, ಅಂದಿರು ಅನ್ನುವಂತಹ ಪ್ರತ್ಯಯವನ್ನ ಸೇರಿಸಿ ಬಹುವಚನವನ್ನ ಮಾಡಿದ್ದೇವೆ. ಹಾಗೇನೆ ಮಕ್ಕಳೇ, ನಾನು, ನಾವು, ತಾನು, ತಾವು ಹೀಗೆ ಏಕವಚನವನ್ನ ಬಹುವಚನಕ್ಕೆ ಬದಲಾಯಿಸ್ತೇವೆ ಅಲ್ವೇ? ಮಕ್ಕಳೇ, ನಾನು ನಿಮಗೆ ಕೆಲವೊಂದು ಪದಗಳನ್ನು ಕೊಡ್ತಾ ಇದ್ದೇನೆ, ಅವುಗಳನ್ನು ನೀವು ಬರ್ಕೊಂಡು ಬಹುವಚನ ರೂಪಕ್ಕೆ ಅವುಗಳನ್ನು ಬದಲಾಯಿಸಿ. ಎಲ್ಲಿ ಬರ್ಕೊಳ್ಳಿ ಮಕ್ಕಳೇ? ಕಲ್ಲು, ಅಜ್ಜ, ಬರ್ಕೊಳ್ತಾ ಇದ್ದೀರಾ? ಪೆನ್ನು, ನೀನು, ಬರ್ಕೊಂಡ್ರಾ? ಹಾಗೆಯೇ ಮುಂದಿನ ಚಿತ್ರಗಳನ್ನ ಗಮನಿಸಿ ಮಕ್ಕಳೇ. ಇಲ್ಲಿ ಒಂದು ಹುಡುಗನ ಚಿತ್ರ ಇದೆ ಅಥವಾ ಒಬ್ಬ ಪುರುಷನ ಚಿತ್ರ ಇದೆ ಅಲ್ವೇ? ಇಲ್ಲಿ ಒಂದು ಮಹಿಳೆಯ ಚಿತ್ರ ಇದೆ ಅಥವಾ ಸ್ತ್ರೀ ಚಿತ್ರ ಇದೆ ಅಲ್ವೇ? ಹಾಗೆಯೇ ಇದನ್ನ ನೋಡಿ, ಒಂದು ಮರದ ಚಿತ್ರ ಇದೆ. ಹೀಗೆ ನಾವು ನಮ್ಮ ವಾಕ್ಯಗಳನ್ನು ರಚಿಸುವಾಗ ಲಿಂಗಗಳನ್ನು ಆಧಾರವಾಗಿಟ್ಟುಕೊಂಡು ವಾಕ್ಯಗಳನ್ನು ರಚಿಸ್ತೇವೆ ಅಲ್ವೇ? ನೋಡಿ, ಲಿಂಗಗಳಲ್ಲಿ ಮೂರು ವಿಧ: ಪುಲ್ಲಿಂಗ, ಸ್ತ್ರೀಲಿಂಗ, ನಪುಂಸಕಲಿಂಗ. ಹಾಗಾದ್ರೆ ಪುಲ್ಲಿಂಗ ಅಂದ್ರೆ ಏನು? ಯಾವ ಪದ ಪ್ರಯೋಗ ಮಾಡಿದಾಗ ಗಂಡಸು ಎಂಬ ಅರ್ಥ ಹೊಳೆಯುವುದೋ ಅದು ಪುಲ್ಲಿಂಗ. ನೋಡಿ, ಮುದುಕ, ರಾಜ, ಹುಡುಗ, ಗೆಳೆಯ, ಅಪ್ಪ, ಚಿಕ್ಕಪ್ಪ ಇವುಗಳೆಲ್ಲ ಪುಲ್ಲಿಂಗ. ಹಾಗೆಯೇ ಸ್ತ್ರೀಲಿಂಗ, ಯಾವ ಪದ ಪ್ರಯೋಗ ಮಾಡಿದಾಗ ಹೆಂಗಸು ಎಂಬ ಅರ್ಥ ಹೊಳೆಯುವುದೋ ಅದು ಸ್ತ್ರೀಲಿಂಗ. ಮುದುಕಿ, ರಾಣಿ, ಹುಡುಗಿ, ಗೆಳತಿ, ಅಮ್ಮ ಇವೆಲ್ಲವುಗಳು ಕೂಡ ಸ್ತ್ರೀಲಿಂಗ ಪದಗಳಾಗಿವೆ. ಹಾಗೆಯೇ ಯಾವ ಪದ ಪ್ರಯೋಗ ಮಾಡಿದಾಗ ಗಂಡಸು ಅಥವಾ ಹೆಂಗಸು ಎರಡೂ ಅಲ್ಲ ಎಂಬ ಅರ್ಥ ಹೊಳೆಯುವುದು ಅದು ನಪುಂಸಕಲಿಂಗ. ಉದಾಹರಣೆಗೆ ಕಲ್ಲು, ಪುಸ್ತಕ, ಮೋಡ, ಮಳೆ, ಪರ್ವತ, ಕತ್ತೆ, ನಾಯಿ ಇಂತಹ ಪದಗಳು. ಇನ್ನು ಇಲ್ಲಿರ್ತಕ್ಕಂತಹ ವಾಕ್ಯಗಳನ್ನ ಓದಿ ಮಕ್ಕಳೇ.
ಈ ಹುಡುಗಿಯ ಹೆಸರು ಸ್ಮಿತಾ. ಇವಳು ಉತ್ತಮ ವಿದ್ಯಾರ್ಥಿನಿ.
ರಹೀಮನ ಊರು ತಲಕಾವೇರಿ. ಇವನು ವೃತ್ತಿಯಲ್ಲಿ ಶಿಕ್ಷಕ.
ದಪ್ಪ ಅಕ್ಷರದಲ್ಲಿರುವಂತಹ ಪದಗಳನ್ನ ಗಮನಿಸ್ತಿದ್ದೀರಾ? ಇವುಗಳೆಲ್ಲವುಗಳು ಕೂಡ ಹೆಸರನ್ನ ಸೂಚಿಸುತ್ತದೆ. ಹಾಗಾದ್ರೆ ಹೆಸರನ್ನ ಸೂಚಿಸುವ ಪದಗಳನ್ನ ನಾವು ನಾಮಪದಗಳು ಅಂತ ಹೇಳಿ ಹೇಳ್ತೀವಿ. ನಾಮ ಅಂತಂದ್ರೆ ಹೆಸರು. ಹೆಸರನ್ನ ಸೂಚಿಸುವ ಪದಗಳನ್ನ ನಾವು ನಾಮಪದಗಳು ಅಂತ ಹೇಳಿ ಹೇಳ್ತೀವಿ. ಈ ನಾಮಪದಗಳಲ್ಲಿ ಮೂರು ವಿಧ. ಯಾವುದು ಅದು? ರೂಢನಾಮ, ಅಂಕಿತನಾಮ, ಅನ್ವರ್ಥನಾಮ. ರೂಢನಾಮ ಅಂದ್ರೆ ಏನು? ರೂಢಿಯಿಂದ ಬಂದ ಸಾಮಾನ್ಯ ವಾಚಕಗಳು ರೂಢನಾಮ. ಉದಾಹರಣೆಗೆ ಹೆಂಗಸು, ನದಿ, ಶಾಲೆ, ಪರ್ವತ, ಬೆಟ್ಟ ಇಂಥವುಗಳೆಲ್ಲ ರೂಢನಾಮ ಪದಗಳು. ಹಾಗೆಯೇ ಅಂಕಿತನಾಮ ಅಂದ್ರೆ ವ್ಯವಹಾರದ ಉಪಯೋಗಕ್ಕಾಗಿ ಇಟ್ಟುಕೊಂಡ ಹೆಸರುಗಳೆಲ್ಲ ಅಂಕಿತನಾಮಗಳು. ಈಗ ಪರ್ವತ ಅಂತ ಹೇಳ್ತೀವಿ, ಹಲವಾರು ಪರ್ವತಗಳಿರ್ತವೆ. ಯಾವ ಪರ್ವತ ಅದಕ್ಕೊಂದು ಹೆಸರು ಬೇಡವೇ? ಹಾಗೆ ನಾವು ಒಂದೊಂದು ಪರ್ವತಕ್ಕೆ ಒಂದೊಂದು ಹೆಸರಿಡ್ತೀವಿ, ಒಂದೊಂದು ಮನುಷ್ಯರಿಗೆ ಒಂದೊಂದು ಹೆಸರಿಟ್ಟಿರ್ತೀವಲ್ವಾ? ಅವುಗಳೆಲ್ಲವುಗಳು ಕೂಡ ಅಂಕಿತನಾಮಗಳು. ಉದಾಹರಣೆಗೆ ಬೆಂಗಳೂರು, ಊರು ಅನ್ನೋದು ರೂಢನಾಮ ಆದ್ರೆ ಬೆಂಗಳೂರು ಅನ್ನೋದು ಅಂಕಿತನಾಮ. ಕಾವೇರಿ, ರೂಪ ಇವೆಲ್ಲ ಅಂಕಿತ ನಾಮಗಳು. ಹಾಗೆಯೇ ಅನ್ವರ್ಥನಾಮ, ಅರ್ಥಕ್ಕೆ ಅನುಗುಣವಾಗಿ ಇಟ್ಟುಕೊಂಡ ಹೆಸರುಗಳೆಲ್ಲ ಅನ್ವರ್ಥನಾಮ. ಉದಾಹರಣೆಗೆ ವ್ಯಾಪಾರಿ, ಸನ್ಯಾಸಿ, ಶಿಕ್ಷಕಿ, ಯೋಗಿ ಇವುಗಳೆಲ್ಲ ಕೂಡ ಅನ್ವರ್ಥನಾಮಗಳು. ಮಕ್ಕಳೇ, ಇವುಗಳನ್ನು ಆಧಾರವಾಗಿಟ್ಟುಕೊಂಡು ನಾವೀಗ ಒಂದು ಚಟುವಟಿಕೆಯನ್ನ ಮಾಡೋಣ. ಕೆಳಗಿನ ಪದಗಳನ್ನು ರೂಢನಾಮ, ಅಂಕಿತನಾಮ, ಅನ್ವರ್ಥನಾಮಗಳಾಗಿ ವಿಂಗಡಿಸಿ. ನೋಡಿ, ಇಲ್ಲಿ ಪದಗಳನ್ನ ಕೊಟ್ಟಿದ್ದೇನೆ ಅಲ್ವಾ? ಈ ಪದಗಳನ್ನ ನೀವು ರೂಢನಾಮ, ಅಂಕಿತನಾಮ, ಅನ್ವರ್ಥನಾಮಗಳಾಗಿ ವಿಂಗಡಿಸಿ ಬರಿಬೇಕು. ಓದಿ ಒಮ್ಮೆ. ರಾಧೆ, ಪರ್ವತ, ಕುರುಡ, ಕಾವೇರಿ, ಊರು, ಪಂಡಿತ, ರವಿ, ಮನೆ. ಓದಿದ್ರಾ? ಬರೆಯೋಣವ ಮಕ್ಕಳೇ? ರಾಧೆ, ನಿಮ್ಮ ಉತ್ತರ ಸರಿಯಾಗಿದೆ, ಇದು ಅಂಕಿತ ನಾಮ. ಪರ್ವತ ಸರಿಯಾಗಿದೆ, ಇದು ರೂಢನಾಮ. ಕುರುಡ ಸರಿಯಾಗಿದೆ, ಇದು ಅನ್ವರ್ಥನಾಮ. ಕಾವೇರಿ ನದಿಗೆ ಇಟ್ಟಂತ ಹೆಸರು ಅಲ್ವೇ ಮಕ್ಕಳೇ? ಹಾಗಾಗಿ ಇದು ಅಂಕಿತ ನಾಮ.
ಊರು, ಹಾ, ರೂಢನಾಮ. ಪಂಡಿತ, ಸರಿಯಾಗಿ ಹೇಳ್ತಾ ಇದ್ದೀರಾ, ಇದು ಅನ್ವರ್ಥನಾಮ. ರವಿ, ಹಾ, ಇದು ಅಂಕಿತ ನಾಮ. ಮುಂದಿಂದು ಮನೆ, ಇದು ರೂಢನಾಮ. ನೋಡಿದ್ರಲ್ಲ ಮಕ್ಕಳೇ, ಇವತ್ತಿನ ತರಗತಿಯಲ್ಲಿ ನೀವು ಹಲವಾರು ಅಂಶಗಳನ್ನ, ವ್ಯಾಕರಣಾಂಶಗಳನ್ನ ತಿಳ್ಕೊಂಡಿದ್ದೀರಾ. ಹಾಗಾದ್ರೆ ಈಗ ಮೌಲ್ಯಮಾಪನ ಚಟುವಟಿಕೆಯನ್ನ ನಾವು ಮಾಡೋಣ. ಇಲ್ಲಿ ವಾಕ್ಯಗಳನ್ನ ನಿಮ್ಗೆ ಕೊಟ್ಟಿದ್ದೇನೆ. ಈ ವಾಕ್ಯಗಳು ಸರಿ ಇದೆಯೇ? ಒಮ್ಮೆ ಓದಿ. ಹೆಂಗಸು ನೀರನ್ನು ತಂದನು, ಸರಿ ಇದೆಯೇ? ಏನಾಗ್ಬೇಕು ಮಕ್ಕಳೇ? ಹೆಂಗಸು ನೀರನ್ನು ತಂದಳು ಆಗ್ಬೇಕು ಅಲ್ವೇ? Very good. ಹಾಗೇನೆ ನೋಡಿ, ಮುಂದಿನ ವಾಕ್ಯವನ್ನ ಓದಿ. ಅರಸನು ರಾಜ್ಯ ಆಳಿದಳು, ಸರಿ ಇದೆಯಾ ಮಕ್ಕಳೇ? ಹಾ, ಏನಾಗ್ಬೇಕು? ಅರಸನು ರಾಜ್ಯ ಆಳಿದನು. ಸರಿಯಾದ ಉತ್ತರವನ್ನ ಹೇಳ್ತಾ ಇದ್ದೀರಾ, ವೆರಿ ಗುಡ್. ಮುಂದಿನ ವಾಕ್ಯವನ್ನ ನೋಡಿ. ಗಾಳಿಗೆ ಎಲೆಗಳು ಹಾರಿದಳು, ಸರಿ ಇದೆಯೇ? ಏನಾಗ್ಬೇಕು ಮಕ್ಕಳೇ? ಗಾಳಿಗೆ ಎಲೆಗಳು ಹಾರಿದವು. ಹೀಗೆ ನಾವು ವ್ಯಾಕರಣಾಂಶಗಳನ್ನು ನೆನಪಿನಲ್ಲಿ ಇಟ್ಟುಕೊಂಡು ಅರ್ಥಪೂರ್ಣವಾದ ವಾಕ್ಯಗಳನ್ನು ರಚಿಸಬೇಕು. ಮಕ್ಕಳೇ, ನಿಮಗೆ ಈಗ ಒಂದು ಮನೆಗೆಲಸವನ್ನು ಕೊಡ್ತಾ ಇದ್ದೇನೆ. ಇವುಗಳನ್ನು ನೀವು ಪೂರ್ಣಗೊಳಿಸಿ. ಹಿರಿಯರು ನಿನ್ನೊಂದಿಗೆ ಮಾತನಾಡುವಾಗ ಬಳಸುವ ನುಡಿಗಟ್ಟುಗಳನ್ನು ಹಾಗೂ ನಾಣ್ಣುಡಿಗಳನ್ನು ಪಟ್ಟಿ ಮಾಡು. ಬರ್ಕೊಳ್ತಾ ಇದ್ದೀರಾ? Very good. ಹಾಗೇನೆ ಈ ಚಿತ್ರವನ್ನು ನೋಡಿ ಅರ್ಥಪೂರ್ಣವಾದ ವಾಕ್ಯಗಳನ್ನು ರಚಿಸಿ. ಚಿತ್ರವನ್ನು ನೋಡಿ ಮಕ್ಕಳೇ, ಇದರ ಕುರಿತು ಅರ್ಥಪೂರ್ಣವಾದಂತಹ ವಾಕ್ಯಗಳನ್ನು ನೀವು ರಚನೆ ಮಾಡಿ. ಎಲ್ಲರಿಗೂ ಧನ್ಯವಾದಗಳು. ನಮಸ್ಕಾರ. ರಮ್ಯಾ, ಸಹ ಶಿಕ್ಷಕಿ, ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ, ಬೆಳ್ತೂರು ಕಾಲೋನಿ, ಬೆಂಗಳೂರು ದಕ್ಷಿಣ ವಲಯ 4.
ಅನುದಿನ ಅನುಕ್ಷಣ ಮನೆಯಲ್ಲೂ ಕಲಿಯೋಣ, ಕಲಿಕೆಯ ಹೊಸ ಹಾದಿಯಲಿ ಜೊತೆಗೂಡಿ ಹೆಜ್ಜೆಯ ಹಾಕೋಣ, ಸಂತಸದಿ ಕಲಿಯೋಣ ನಮ್ಮ ಹೆಮ್ಮೆಯ ಈ ಕ್ಲಾಸಿನಲ್ಲಿ.